ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ಸ್ವಾಗತ. ಸಂಸದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಂಸದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಂಕಾಪುರ ಪಟ್ಟಣದಲ್ಲಿ ಜ್ವಲಂತವಾದಂತಹ ಒಂದು ಸಮಸ್ಯೆಯನ್ನ ಜೀವಂತವಾಗಿಟ್ಟಿದ್ದಾರೆ ಎಂದು ಶ್ರೀರಾಮ್ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಂಕಾಪುರ ಪಟ್ಟಣದಲ್ಲಿ ಹಾಯ್ದು ಹೋಗಿರುವ ಕಾರವಾರ ಇಳಕಲ್ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿರುವ ದರ್ಗಾವನ್ನು ತಮ್ಮ ಅಧಿಕಾರ ಅವಧಿಯಲ್ಲಿ ತೆರವುಗೊಳಿಸಲು ಬಸವರಾಜ ಬೊಮ್ಮಾಯಿ ಮುಂದಾಗಲಿಲ್ಲ. ರಸ್ತೆ ಅಗಲೀಕರಣ ಸಮಯದಲ್ಲಿ ಅಡ್ಡಲಾಗಿರುವ ದೇವಸ್ಥಾನ, ಮಸೀದಿ, ಚರ್ಚ್, ಅಂಗಡಿಗಳನ್ನು ತೆರವುಗೊಳಿಸುವಂತೆ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಆದೇಶ ಮಾಡಿದೆ. ಆದರೆ ಆದರೆ ಜಿಲ್ಲಾಡಳಿತ ಮಸೀದಿ ತೆರವುಗೊಳಿಸದೆ ಹಾಗೆಯೇ ಬಿಟ್ಟಿದೆ. ಇದು ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆಯಾಗಿದೆ. ಹೀಗಾಗಿ ಶ್ರೀರಾಮ್ ಸೇನೆ ಇದರ ವಿರುದ್ಧ ಚಲೋ ಬಂಕಾಪುರ್ ಎಂಬ ಹೋರಾಟವನ್ನ ಇದೇ ತಿಂಗಳು ಆರಂಭಿಸಲಿದೆ. ಸುಪ್ರೀಂ ಕೋರ್ಟ್ ಆದೇಶ ಪಾಲನೆಯಾಗುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು. ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣ ಆದ ನಂತರ ಒಂದೇ ವಾರದಲ್ಲಿ ಇಂತಹ ಸುಮಾರು ಐದು ಪ್ರಕರಣ ಹುಬ್ಬಳ್ಳಿಯಲ್ಲಿ ನಡೆದವು. ಇದನ್ನು ಶ್ರೀರಾಮ್ ಸೇನೆ ಸಂಘಟನೆಯು ಗಂಭೀರವಾಗಿ ತೆಗೆದುಕೊಂಡು ಕೂಡಲೇ ರಾಜ್ಯ ಮಟ್ಟದ ಸಭೆ ಮಾಡಿ ನಾಲ್ಕು ಕಡೆ ಸಹಾಯವಾಣಿ ತೆರೆಯಲಾಯಿತು. ಸಹಾಯವಾಣಿ ಆರಂಭಿಸಿದ ನಾಲ್ಕು ದಿನದಲ್ಲಿ ಲವ್ ಜಿಹಾದ್ಗೆ ಸಂಬಂಧಿಸಿದಂತೆ ಸುಮಾರು ಮುನ್ನೂರು ಕರೆಗಳು ಬಂದಿವೆ. ಅದರಲ್ಲಿ ಸುಮಾರು ನೂರರಷ್ಟು ಬೆದರಿಕೆ ಕರೆಗಳಾಗಿದ್ದವು. ಸುಮಾರು ಎಪ್ಪತ್ತು ಲವ್ ಜಿಹಾದ್ ಪ್ರಕರಣಗಳು, ಮೂವತ್ತೆರಡು ಹುಡುಗಿಯರನ್ನ ಮರಳಿ ಕರೆತರಲಾಗಿದೆ ಎಂದರು. ನಮ್ಮ ಸಹಾಯವಾಣಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದೆ. ಇಡೀ ದೇಶದಲ್ಲಿ ಮುಸ್ಲಿಂ ಸಮುದಾಯದವರು ತಮ್ಮ ಜನಸಂಖ್ಯೆ ಹೆಚ್ಚಳಕ್ಕಾಗಿ ಲವ್ ಜಿಹಾದ್ನಂತಹ ತಂತ್ರಗಾರಿಕೆಯಲ್ಲಿ ತೊಡಗಿಸಿದ್ದಾರೆ. ಇದನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ರಾಜ್ಯಾದ್ಯಂತ ಹೋರಾಟ ಮಾಡುತ್ತಿದ್ದೇವೆ. ಹಾವೇರಿ ಜಿಲ್ಲೆಯಲ್ಲಿಯೂ ಲವ್ ಜಿಹಾದ್ ಪ್ರಕರಣ ಹೆಚ್ಚಾಗುತ್ತಿವೆ. ಹೀಗಾಗಿ ನಾವು ಮಹಿಳೆಯರಿಗೆ ಧೈರ್ಯ ತುಂಬುವ ಸಲುವಾಗಿ ಧಾರವಾಡದಲ್ಲಿ ಸುಮಾರು ಐವತ್ತು ವಿದ್ಯಾರ್ಥಿನಿಯರಿಗೆ ತ್ರಿಶೂಲ ದೀಕ್ಷೆ ನೀಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾದ ನಂತರ ಸುಮಾರು ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿನಿಯರು ತ್ರಿಶೂಲ ದೀಕ್ಷೆ ಪಡೆಯಲು ಮುಂದೆ ಬಂದಿದ್ದಾರೆ. ರಾಜ್ಯಾದ್ಯಂತ ಸುಮಾರು ನೂರು ಸ್ಥಳಗಳಲ್ಲಿ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಲಾಗಿದೆ. ಈಗಾಗಲೇ ಒಂದು ಕಡೆ ಆಗಿದೆ, ಎಂಟು ಕಡೆ ತಯಾರಿ ನಡೆಯುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಗದ್ಗೆಪ್ಪ ಕುರುವತ್ತಿ, ಶ್ರೀರಾಮ್ ಸೇನೆ ಧಾರವಾಡ ವಿಭಾಗ ಅಧ್ಯಕ್ಷರು ಮುದುಕಣ್ಣ ವನಹಳ್ಳಿ, ಸಿದ್ದಾರೂಢ ವಿಭೂತಿಮಠ್, ರಾಕೇಶ್ ರಾಯಣ್ಣ, ವಿನಾಯಕ್ ಇಚ್ಚಂಗಿ, ರಾಜು ಪೂಜಾರ್, ಫಕೀರೇಶ್ ಕಾಳೆ, ಬಸವರಾಜ್ ಕಲ್ಲಪ್ಪನವರು ಉಪಸ್ಥಿತರಿದ್ದರು. News desk, RaitaDhvani news, Haveri.
ಸಂವಿಧಾನವನ್ನ, ಸುಪ್ರೀಂ ಕೋರ್ಟಿನ ಆಜ್ಞೆಯನ್ನ ಪಾಲಿಸಬೇಕಾಗಿದೆ. ನೀವು ಪಾಲಿಸೋಲ್ಲ, ನೀವು ನೀವು ನಿರ್ಲಜ್ಜರಿದ್ದೀರಿ, ನೀವು ಹೇಡಿಗಳಿದ್ದೀರಿ, ನಾವಿಲ್ಲ, ನಾವಿದನ್ನ ಬಿಡುದಿಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಇಷ್ಟರಲ್ಲೇ ನಮ್ಮ ಜಿಲ್ಲೆಯ ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ಹಿಂದೂ ಸಂಘಟಕರನ್ನ ಒಟ್ಟಿಗೆ ಸೇರಿಸಿ ಒಂದು ಮೀಟಿಂಗ್ ತಗೊಂಡು ಅದರ ವಿರುದ್ಧ ಹೋರಾಟವನ್ನು ಮಾಡುವಂಥ ನಿರ್ಧಾರವನ್ನು ಮಾಡಿ.
ಎರಡು ವಿಷಯ ತಮ್ಮ ಮುಂದೆ ಇಟ್ಟಿದ್ದೀನಿ. ತಾವು ಬೈಕ್ ಕೊಟ್ಟು ಅವರಿಗೆ ಇದೇ ಕೆಲಸವನ್ನ ಮಾಡೋಗೋಸ್ಕರನೇ ಬಿಡ್ತಾ ಇದ್ದಾರೆ. ಸೊ ನಮ್ಮ ಇಡೀ ರಾಜ್ಯದಲ್ಲಿ ಬರೇ ಶ್ರೀರಾಮ್ ಸೇನೆ ಸಂಘಟನೆ ಒಂದೇ ಒಂದು ಇದಕ್ಕೆ ಪ್ರತಿನಿತ್ಯ ನಮ್ಮ ಜಿಲ್ಲಾ ಅಧ್ಯಕ್ಷರಲ್ಲಿ ಹತ್ತು ಕಾಲ್ಗಳು ಬರ್ತವೆ. ಇನ್ನು ಈ ಸಹಾಯವಾಣಿಗಂತೂ ಪ್ರತಿನಿತ್ಯ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕಾಲ್ ಬರ್ತಾ ಇದ್ದಾವೆ. ಸೊ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ತಮ್ಮ ಜನಸಂಖ್ಯೆಯನ್ನು ಜಾಸ್ತಿ ಮಾಡೋಗೋಸ್ಕರ ಇದೊಂದು ತಂತ್ರಗಾರಿಕೆ ಹೇಳಿದ್ದಾರೆ. ನಾವು ಬಹಳ ಇದನ್ನು ಗಂಭೀರವಾಗಿ ತಗೊಂಡು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾವೇರಿ ಜಿಲ್ಲೆಯಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಲವ್ ಜಿಹಾದ್ ಪ್ರಕರಣಗಳು ನಾವು ಹಿಂದೆಯಿಂದ ಇಲ್ಲಿ ತನಕ ನೋಡಿದರೆ ಇಲ್ಲೂ ಕೂಡ ಬಹಳ ವೇಗವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ವಿಭಾಗ ಅಧ್ಯಕ್ಷ ಗದಿಗೆಪ್ಪ ಹೆಚ್ಚು ಕಡಿಮೆ ನೂರಕ್ಕಿಂತ ಜಾಸ್ತಿ ಹುಡುಗಿಯರ ಹೋದಂತವ್ರನ್ನ ವಾಪಸ್ ತಂದು ಅವ್ರ ಮನೆ ಸೇರಿಸಿದ್ದಾರೆ. ಸೊ ಈ ಇದು ನಿರಂತರ ಪ್ರಕ್ರಿಯೆ ನಡೀತಾ ಇದೆ. ಇದೊಂದು ನಾವು ಬಹಳ ಗಂಭೀರವಾಗಿ ತಗೊಂಡು ಇದು ಮಾಡಿದ ನಂತರ ಮಹಿಳೆಯರು ವಿಶೇಷವಾಗಿ ಹುಬ್ಬಳ್ಳಿಯ ನೇಹಾ ಪ್ರಕರಣ ಆದ ಮೇಲೆ ಹಾಡು ಹಗಲೇ ಹಾಡು ಹಗಲೇ ನಾಲ್ಕೂವರೆ ಗಂಟೆಗೆ ಕ್ಯಾಂಪಸ್ನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿದ್ದಾರೆ, ಲೆಕ್ಚರರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ. ಅಂತ ಇದ್ರೊಳಗೆ ಅವನು ಇಪ್ಪತ್ತ್ ಮೂರು ಬಾರಿ ಚಾಕು ಹಾಕ್ತಾನೆ ಅಂತಂದ್ರೆ ಕಟುಕರು ಈ ಈ ಬೇರೆ ಶಬ್ದ ಇಲ್ಲೇ ಇಲ್ಲ, ಇವರು ಇವರು ಕಟುಕರು, ರಾಕ್ಷಸರು. ಇವರು ಪ್ರೀತಿ ಮಾಡಿದಂತ ಹುಡುಗಿನ ಕೊಂದು ಹಾಕ್ತಾರೆ ಅಂತಂದ್ರೆ ಯಾವ ಯಾವ ಮಾನಸಿಕ ಸ್ಥಿತಿ ಇದೆ ಇವರಿಗೆ? ಸೊ ಇಂಥ ರಾಕ್ಷಸರಿಗೆ ಏನ್ ಶಿಕ್ಷೆ ಆಗಬೇಕು ಅಂತ ಅನ್ನೋದು ಸರ್ಕಾರ ಮತ್ತು ಕಾನೂನು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಅದಕ್ಕೆ ನಾವು ಮಹಿಳೆಯರು ಹೊರಗಡೆ ಬಂದು ಅವರಿಗೆ ಧೈರ್ಯ ಕೊಡಬೇಕು. ಅಲ್ಲಿ ಏನಾಯ್ತಂದ್ರೆ.